ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಕುಬೇರ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಕುಬೇರ ರಂಗೋಲಿಗೆ ಇಡುವಂಥ ಕಾಯಿನ್ಸ್ ಇದೆಲ್ಲನೂ. ನಾನಿಲ್ಲಿ 1 ರೂಪಾಯಿ ಕಾಯಿನನ್ನು ತೊಗೊಂಡಿದ್ದೀನಿ. ನೀವು 2 ರೂಪಾಯಿ ಅಥವಾ 5 ರೂಪಾಯಿ, ನಿಮ್ಗೆ ಯಾವ್ದು ಅನುಕೂಲನೋ ಆ ಕಾಯಿನ್ಸನ್ನು ತೊಗೋಬೋದು. 9 ಕಾಯಿನ್ಸನ್ನು ತೊಗೋಬೇಕು. ಆಮೇಲೆ ನನ್ನ ಹತ್ರ ಕುಬೇರ ಲಕ್ಷ್ಮಿ ಕಾಯಿನ್ ಇತ್ತು, ಅದನ್ನು ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಎಲ್ಲಾದರೂ ಸಿಗುತ್ತಾ ಒಂದು ಸಲ ವಿಚಾರಿಸಿ ನೋಡಿರಿ. ಹೀಗೆ ಕಾಯಿನ್ಸ್ ಎಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡು ನೀರು ಹಾಕಿ ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಆಮೇಲೆ ರಂಗೋಲಿಯನ್ನು ಹಾಕೋಣ. ನಾನಿಲ್ಲಿ ಮಣೆಯನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕಟ್ಟೆ ಮೇಲೆ ಹಾಕ್ಕೋಬೋದು. ದೇವ್ರ ರಂಗೋಲಿಗಳನ್ನು ಎಲ್ಲಿ ಹಾಕ್ತೀರೋ ಅಲ್ಲಿ ನೀವು ಈ ಒಂದು ಕುಬೇರ ರಂಗೋಲಿಯನ್ನು ಹಾಕ್ಕೋಬೋದು. ನಾನಿವತ್ತು ಈ ಮಣೆ ಮೇಲೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿರಿ, ಈ ಮಣೆಗೂ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒರೆಸ್ಕೋಬೇಕು. ಚೆನ್ನಾಗಿ ಈ ಥರ ನಾವು ಕಟ್ಟೆ ಸಾರಿಸ್ತೀವಲ್ವ, ಅದೇ ಬಟ್ಟೆನೇ ತೊಗೊಂಡು ನೀಟಾಗಿ ನೀರು ಹಾಕಿ ಈ ಒಂದು ಮಣೆಯನ್ನು ಒರೆಸ್ಕೋಬೇಕು. ಆಮೇಲೆ ನಾವು ಈ ಮಣೆ ಮೇಲೇ ರಂಗೋಲಿಯನ್ನು ಹಾಕ್ಕೋಬೇಕು. ನೋಡಿರಿ, ಮೊದಲನೇದಾಗಿ ಈ ಥರ ಒಂದು ಗೆರೆಯನ್ನು ಎಳ್ಕೋಬೇಕು. ಕುಬೇರ ರಂಗೋಲಿ ಈಗಾಗಲೇ ತೋರಿಸಿದ್ದೀನಿ ಸ್ನೇಹಿತರೆ. ಮತ್ತು ತುಂಬ ಜನ ಕೇಳ್ತಾಯಿದ್ರು, ನೀವು ಅಲ್ಲೆಲ್ಲ ಹೂವು ಹಾಕಿ ಇಟ್ಟಿದ್ದೀರಲ್ವ, ಅದು ಯಾವ ರಂಗೋಲಿ ಮಣೆ ಮೇಲೆ ಹಾಕಿರೋದು ಅಂತ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಮಣೆ ಇಲ್ಲ ಅಂದರೆ ಏನೂ ಚಿಂತೆ ಇಲ್ಲ, ಕಟ್ಟೆ ಮೇಲೇ ನೀವು ರಂಗೋಲಿಗಳ ಜೊತೆ ಇದನ್ನು ಹಾಕೋಬೋದು. ಉತ್ತರ ದಿಕ್ಕಿಗೆ ಹಾಕಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ನಿಮಗೆ ಜಾಗ ಇಲ್ಲ ಅಂತಂದರೆ ಪೂರ್ವ ದಿಕ್ಕಿಗೂ ರಂಗೋಲಿಯನ್ನು ಹಾಕೋಬೋದು. ಈ ಥರ ಬಾಕ್ಸ್ಗಳು ಹಾಕಿದ ಮೇಲೆ ನೋಡಿರಿ, ಶ್ರೀಕಾರವನ್ನು ಬರ್ಕೋಬೇಕು. 4 ದಿಕ್ಕಿಗೂ ಶ್ರೀಕಾರವನ್ನು ಬರಿಬೇಕು. 9 ಬಾಕ್ಸ್ಗಳನ್ನು ಹಾಕಬೇಕು. 9 ಕಾಯಿನ್ಸನ್ನು ಇಟ್ಕೋಬೇಕು ನೀವು. ಆ ಕಾಯಿನ್ಸನ್ನು ಯಾವುದೇ ಕಾರಣಕ್ಕೂ ಬಳಸ್ಕೋಬಾರ್ದು ಸ್ನೇಹಿತರೆ, ಕಳ್ಕೋಬಾರ್ದು. ನೋಡಿರಿ, ನಾನಿಲ್ಲಿ ಸಂಖ್ಯೆಗಳನ್ನು ಬರಿತಾ ಇದ್ದೀನಲ್ಲ, ನಂಬರ್ಸ್ಗಳನ್ನು, ಅದನ್ನೇ ಬರಿಬೇಕು. ಅದನ್ನು ನೀಟಾಗಿ ನೋಡಿಕೊಂಡು ನೀವು ಒಂದು ಪೇಪರಲ್ಲಿ ಬರೆದಿಟ್ಕೊಳ್ರಿ. ಮೊದಲನೇದು 27, ಆಮೇಲೆ 20, ಆಮೇಲೆ 25, ಮತ್ತು 22 ಕೆಳಗಡೆ, ಅದ್ರ ಪಕ್ಕ 24, ಆಮೇಲೆ 26, ಆಮೇಲೆ 23, 28, ಕೊನೆಯದಾಗಿ 21. ಇದಿದೇ ನಂಬರು ಅಲ್ಲಲ್ಲೇ ಬರಿಬೇಕು ಸ್ನೇಹಿತರೆ, ತಪ್ಪು ತಪ್ಪಾಗೆಲ್ಲ ಬರಿಬಾರ್ದು. ಹೀಗೆ ಕುಬೇರ ರಂಗೋಲಿಯನ್ನು ನಾವು ಹಾಕ್ಕೊಂಡ್ಮೇಲೆ ಇದಕ್ಕೆ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ನಾವು ಆಮೇಲೆ ಕಾಯಿನ್ಸ್ಗಳನ್ನು ಇಡಬೇಕು. ಹೀಗೆ ನೀವು ಹೇಳಿದ್ನಲ್ಲ, ಉತ್ತರ ದಿಕ್ಕಿಗಾದರೂ ಅಥವಾ ಪೂರ್ವ ದಿಕ್ಕಿಗಾದರೂ ಹಾಕಿ ರಂಗೋಲಿಯನ್ನು ಪೂಜೆಯನ್ನು ಮಾಡ್ಕೋಬೇಕು. ದಿನನಿತ್ಯ ರಂಗೋಲಿ ತೆಗಿಬೇಕು, ಕಾಯಿನ್ಸ್ ಎಲ್ಲ ತೊಳ್ಕೊಬೇಕು, ಮತ್ತು ಇಡಬೇಕು, ಪೂಜೆಯನ್ನು ಮಾಡ್ಕೋಬೇಕು. ಹೀಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ಮೇಲೆ ಆ ಕಾಯಿನ್ಸ್ ಎಲ್ಲ ನಾವು ನೀರಲ್ಲಿ ಹಾಕಿ ಇಟ್ಟಿದ್ವಲ್ವ, ಅದನ್ನೆಲ್ಲ ನೀಟಾಗಿ ಒಂದು ಬಟ್ಟೆಯನ್ನು ತಗೊಂಡು ಒರೆಸ್ಕೋಬೇಕು. ನೀಟಾಗಿ ಕಾಯಿನ್ಸ್ ಎಲ್ಲ ಒರೆಸ್ಬಿಟ್ಟು ರಂಗೋಲಿಗಳ ಮೇಲೆ ಇಟ್ಟು ಒಂದೊಂದು ಸಂಖ್ಯೆ ಮೇಲೆ ಒಂದೊಂದು ಕಾಯಿನು, ಹಾಗೆ 9 ಬಾಕ್ಸ್ಗೂ 9 ಕಾಯಿನನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ಕೋಬೇಕು. ತುಂಬ ಒಳ್ಳೆಯದು ಸ್ನೇಹಿತರೆ. ಯಾರ್ಯಾರಿಗೆ ಹಣಕಾಸಿನ ತೊಂದರೆ ಇದೆ, ಮನೆಯಲ್ಲಿ ಕಷ್ಟ ಇದೆ, ದಾರಿದ್ರ್ಯ ಇದೆ ಅಂಥವರು ದಿನನಿತ್ಯ ಕುಬೇರನ ಪೂಜೆ ಮಾಡೋದ್ರಿಂದ, ಲಕ್ಷ್ಮೀ ಸಹಿತ ಕುಬೇರನ ಪೂಜೆ ಇದು, ಹಾಗಾಗಿ ತುಂಬ ಒಳ್ಳೆಯದಾಗುತ್ತೆ. ನೀವು ಮಾಡಿ ನೋಡಿರಿ. ನಾನು ತುಂಬ ವರ್ಷಗಳಿಂದ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಹಾಗಾಗಿ ತುಂಬ ಒಳ್ಳೆಯದಾಗುತ್ತೆ. ನೀವು ಪ್ರಯತ್ನ ಮಾಡಿರಿ ಅಂತ ಹೇಳ್ತೀನಿ. ಆಮೇಲೆ ಇದಕ್ಕೊಂದು ಮಂತ್ರ ಇದೆ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ, ಈಗಾಗಲೇ ಹೇಳಿದ್ದೀನಿ ನಾನು. ಮತ್ತು ಇನ್ನೊಂದು ಸಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಮಂತ್ರವನ್ನು ಕೊಡ್ತೀನಂತೆ, ಎಲ್ಲರೂ ನೋಡ್ಕೊಳ್ರಿ. ಈ ರಂಗೋಲಿ ಹಾಕ್ತಾ ಹಾಕ್ತಾ ಮಂತ್ರವನ್ನು ಹೇಳ್ತಾ ನೀವು ಪೂಜೆಯನ್ನು ಮಾಡ್ಕೊಳ್ರಿ. ಎಲ್ಲ ಕಾಯಿನ್ಸ್ಗೂ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಹಾಕಿಬಿಟ್ಟು ನೀವು ಇದಕ್ಕೆ ಬಿಳಿ ಹೂವನ್ನು ಇಡಬೇಕು. ಅದೇ ಒಂದು ವಿಶೇಷತೆ ಸ್ನೇಹಿತರೆ, ಬಿಳಿ ಹೂವು, ಒಟ್ಟಿನಲ್ಲಿ ಬಿಳಿ ಹೂವು ಆಗಿರಬೇಕು. ನಾನಿಲ್ಲಿ ಪಾರಿಜಾತವನ್ನು ಇಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಮಲ್ಲಿಗೆ ಹೂವು ಇದ್ದರೆ ಅದನ್ನಿಡ್ರಿ. ಒಟ್ಟಿನಲ್ಲಿ ಬಿಳಿ ಹೂವನ್ನೇ ನಾವು ಕುಬೇರನಿಗೆ ಪೂಜೆಯನ್ನು ಮಾಡಬೇಕು. ಈ ಥರ ಪ್ರತಿಯೊಂದು ಕಾಯಿನ್ಸ್ಗೂ ಬಿಳಿ ಹೂವನ್ನು ಏರಿಸ್ಬಿಟ್ಟು ನಾವು ಕುಬೇರನನ್ನು ಪೂಜೆ ಮಾಡ್ಕೋಬೇಕು. ನೀವು ಎಲ್ಲ ಪೂಜೆ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲೂ ಧನ ಧಾನ್ಯ ಸಂಪತ್ತು ವೃದ್ಧಿ ಆಗಲಿ ಅಂತ ನಾನು ಕುಬೇರನನ್ನು ಬೇಡ್ಕೊತೀನಿ. ನೋಡಿರಿ, ಕುಬೇರ ರಂಗೋಲಿ ಇಷ್ಟೇ. ಇದನ್ನು ನಾನು ಒಂದು ಕಡೆ ರಂಗೋಲಿ ಹಾಕಿ ಅದರ ಮೇಲೆ ಮಣೆಯನ್ನು ಇಡ್ತೀನಿ. ನಿಮಗೆ ಅನುಕೂಲ ಇಲ್ಲ ಅಂತಂದರೆ ನೀವು ಕಟ್ಟೆ ಮೇಲೇ ರಂಗೋಲಿಯನ್ನು ಹಾಕೋಬೋದು. ದಿನನಿತ್ಯ ತೆಗಿಬೇಕು, ಮತ್ತು ಕಟ್ಟೆ ಸಾರಿಸ್ಕೊಂಡು ಬೇರೆ ರಂಗೋಲಿ ಹಾಕೋಬೇಕು. ಕಾಯಿನ್ಸ್ ಎಲ್ಲ ತೊಳಿಬೇಕು, ಮತ್ತು ಒರೆಸಿ ಇಡಬೇಕು. ಕಾಯಿನ್ಸನ್ನು ಕಳ್ಕೊಳ್ಳೋಕೆ ಹೋಗಬೇಡ್ರಿ, ನೀಟಾಗಿ ಮಟ್ಸಾಗಿ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಕುಬೇರ ರಂಗೋಲಿ ಎಲ್ಲರೂ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ತೋರಿಸಿದ್ದೀನಿ ಸ್ನೇಹಿತರೆ. ನೀವೆಲ್ಲ ಹಾಕ್ಕೊಳ್ಳಿ, ನಿಮ್ಮ ಜೀವನದಲ್ಲೂ ಕುಬೇರನ ಅನುಗ್ರಹ ಆಗಲಿ ಅಂತ ನಾನು ಬೇಡ್ಕೊತೀನಿ. ಮತ್ತು ಒಳ್ಳೆಯ ವಿಡಿಯೋ ಒಟ್ಟಿಗೆ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.